ಓಡಿ. ಅಯ್ಯೋ, ಊ, ಊ, ಊ.
ಅಷ್ಟಮಿದ ಐಸಿ
ಪೂರ ಕಾಸು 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 ಏನಾಗ ನಿಕ್ಲ ಅಮ್ಮೆರೆ ಕಾಸು.
ಎಷ್ಟಂತ ಮಾತನ್ನು ಮನ ಮರ್ಯಾದಿಲ್ವ ನಿಂಗೆ? ಸಾಕು.
ಎರಡನೇ ಕ್ಲಾಸ್ ಮಕ್ಕಳಿದೆ ಛದ್ಮೇಶ. ಅಲ್ಲ, ಹಾಕಿ ಹಾಕಿ.
ಹಾಯ್, ಹಲೋ, ನಮಸ್ತೆ, ಎಲ್ಲರೂ ನಮಸ್ಕಾರ. Welcome to our Good to Go YouTube channel. ಇವತ್ತು ನಾನು ನಮ್ಮ ತುಳುನಾಡ ಜವನೆರು ಬೆಂಗಳೂರು ಆ, ಇವರು ಏಳು ವರ್ಷದಿಂದ ಆಚರಿಸ್ಕೊಂಡು ಬರ್ತಾ ಇರುವಂತಹ ಅಷ್ಟಮಿದ ಐಸಿರ ಅನ್ನುವಂತಹ ಕಾರ್ಯಕ್ರಮದ ಸಣ್ಣ ಸಣ್ಣ ತುಣುಕುಗಳನ್ನು ಹಾಕ್ತಾ ಇರ್ತೇನೆ. ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ, ಕ್ಷಮೆ ಇರಲಿ. ಅಷ್ಟಮಿದ ಐಸಿರ ಅಂದರೆ ನಮ್ಮ ಊರಲ್ಲಿ ಅಷ್ಟಮಿ, ಕ- ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಎಲ್ಲ ಊರಲ್ಲೂ ಆ, ಆಟೋಟ ಸ್ಪರ್ಧೆನ ಏರ್ಪಡಿಸ್ತಾರೆ, ಆ, ಮುದ್ದು ಕೃಷ್ಣ ವೇಷ ಸ್ಪರ್ಧೆಯಲ್ಲಿ ಆ, ಏರ್ಪಡಿಸ್ತಾ ಇರ್ತಾರೆ. ಸೊ ಅದೆಲ್ಲ ಬ್ಯಾಂಗ್ಳೂರಲ್ಲಿ ಇದ್ದವ್ರಿಗೆ ಮಿಸ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅಷ್ಟಮಿದ ಐಸಿರ ಅನ್ನುವಂಥ ಒಂದು ಹೆಸರು ಇಟ್ಕೊಂಡು ಸುಮಾರು ಏಳು ವರ್ಷದಿಂದ ಮಾಡ್ತಿದ್ದಾರೆ. ಆಹಾ, ಅಣ್ಣನ ನೋಡಿ ಎತ್ತು ನಿನ್ನ ಗಾಂಡೀವ ಅಂತ ಮಡಕೆ ಹೊಡೆಯೋಕ್ಕೆ ಹೋಗ್ತಿದ್ದಾರೆ. ಹೋಗೋಣ ಹೋಗೋಣ ಹೋಗೋಣ, ಹೊಡಿತಾರ ಇಲ್ವ, ಹೊಡಿತಾರ ಇಲ್ವ, ಹೊಡೆದ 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 ಹೊಡೆದ, ಎತ್ತು ಎತ್ತು, ಓಡಿ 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 ಓಡಿ, ಅಯ್ಯೋ ಊ, ಊ, ಊ. ಅಯ್ಯೋ, ಜಸ್ಟ್ ಮಿಸ್. ಪಕ್ಕದಲ್ಲಿರೋ ಅಣ್ಣನ ತಲೆಗೆ ಹೊಡಿತಿದ್ದಾರೆ ಎರಡು.
ಆಯ್ತು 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 ಆಯ್ತು. ಅವೆಂಗಳ ಜವನ್ಯ ರಾಜೇಂದ್ರ ಮಂಡೆ ಹಾಕೋಣ.
ಅದೇ ರೀತಿ ಸಣ್ಣ ಕಲಾವಿದನ ಕರೆಸಿ ದೊಡ್ಡ ಮಾನಾದಿಗೆ, ಅಂದರೆ ದೊಡ್ಡ ರೀತಿಯ ಒಂದು ಗೌರವವನ್ನು ಕೊಟ್ಟರು. ಅಣ್ಣನಿಗೆ ಧರ್ಮಕ್ಕೆ ಒಂದು ಸನ್ಮಾನ ಆಯಿತು. ಅದೇ ಖುಷಿಯಲ್ಲಿ ಒಂದು smile photo please. Thank you, thank you ಎಲ್ಲ ನಮ್ಮ ಆಯೋಜಕರಿಗೆ.
ಬೆಂಗಳೂರು ಮಗಲ ಮುತಾಲಿಕೆ ನಡಪುನ ಅಷ್ಟಮಿದ ಐಸಿರದ ಲೇಸಿನ.
ಧರ್ಮದಂಡ ಓಡೆಲ್ಲ ಬರ್ಪರತ
ಆ ದುಡ್ಡು ನಿನ್ನ ಅಮ್ಮೆ ಕೊರ್ನ ನಾವು ದುಡ್ಡು ಯಾರ ಕೊರ್ಪ ರಾಮ ಮಾತಾಡಿದ್ದು ಗಜನ ಮಿತ್ತ ಆಜ ಗಜನ ಮಿತ್ತ ಆಜ ಜಾಸ್ತಿ ಮಾತಾಡ.
ಈರ ಕೊರ್ಪರ ದೇವರ ರಜಾ.
ಆ ಈ ಒಂದು ಯೂಟ್ಯೂಬ್ ಮಲ್ಪ ಆ ಒಂಜಿ ಮಲ್ಪಾಡು ನಿಕಲು ಈ ಒಂಜಿ ಯೂಟ್ಯೂಬ್ ಮಲ್ಪು ಆ ಒಂಜಿ ಯೂಟ್ಯೂಬ್ ಮಲ್ಪಾಡು. ಆ ಯೂಟ್ಯೂಬ್ ಲ ಕಾಸು ಮಲ್ಪೆ, ಕಾಲ್ಡ್ ಪಾತ್ರಲ ಕಾಸು ಮಲ್ಪೆ, ಅವ್ರು ಸ್ಟೇಜ್ ಲ ಕಾಸು ಮಲ್ಪೆ, ಪೂರ ಕಾಸು ಕಾಸು ಕಾಸು. ಏನಾಗ ನಿಕ್ಲ ಅಮ್ಮೆರೆ ಕಾಸು ಈ ಪಾತ್ರ
ಇಮೆಂಜ ಕೈಟ್ ಬತ್ತ ನಾಟ ಒಂದಿಲ್ಲಿ
ಈ ಕೈಟ್ ಬಂದ ನಿಂದು ಒರಿಯ ನನ್ನ ಮೊಬೈಲ್ ಸಾವಿರದ ಮೊಬೈಲ್
ದೀದುವಲ್ಲ ಸನ್ಮಾನ ಮಲ್ದಿರೋದು ಗೊತ್ತುಂಟು ನೀಕು.
ನಿಕ್ ಒರಿಯಾಗತ್ತು ಸನ್ಮಾನ ಮಾಡ್ತಿದ್ದ.
ಬಾಗಲು ಬಾಗಲು ಲಿಪ್ಸಿಂಗ್ ಲಿಪ್ಸಿಂಗ್.
ಅನೀಶ್ ಅಮೀನ್.
ನೋಡಿ ಫ್ರೆಂಡ್ಸ್, ಇವತ್ತು ನಾವು ಆ, ಅಷ್ಟಮಿ ಐಸಿರದ ಅಷ್ಟಮಿಗೆ ಬಂದಿದ್ದೇವೆ.
ಹಾ ಹಾ
ನಾವು ಇಲ್ಲಿ ಚಂಡಿ ಆಗ್ಬಾರ್ದು ಅಂತ ಅದ್ರ ಅಡಿಯಲ್ಲಿ ನಿಂತಿದ್ದೇವೆ ನಾವು.
ಹಾ. ಅಲ್ಲ, ನ- ಒ- ಒಂದು ಕೆಲಸ ಮಾಡ್ಬೋದು, ಒಂದು ಕೆ ನಾನೊಂದು ಹೇಳ್ತೀನಿ, ಓ ಬೇವರ್ಸಿ, ನಾನೊಂದು ಹೇಳ್ತೀನಿ, ಒದ್ದೆ ಆಗ್ಬಾರ್ದು, ನಿಮ್ಮ ಹೊಟ್ಟೆ ಅಡಿಯಲ್ಲಿ ನಿಲ್ಬೋದಲ್ವಾ?
ಏನು ಚಂಡಿ ಆದ್ರೂ ನಮ್ದು, ಏನು ಚಂಡಿ ಆದ್ರೂ ನಮ್ದು ತಲೆ ಚಂಡಿ ಆಗಬಾರ್ದು. ಹಾ, ಹೇಳಿ. ಏ ಅಷ್ಟೆಲ್ಲ ಹೊಟ್ಟೆ ಬಂದಿಲ್ಲ, ನಾವು ಫುಲ್ ಇದಾಗಿ ಸ್ಲಿಮ್ ಆಗಿದ್ದೇವೆ.
ಇವ್ರದ್ದು ಇವ್ರದ್ದು ಹೊಟ್ಟೆಯಲ್ಲಿ ನಿಲ್ಬೋದು.
ಗಜ ಅವರಿಗೆ ಮಂಡಿಯಲ್ಲಿ ಕೂದಲು ಸ್ವಲ್ಪ ಕಮ್ಮಿ ಆಗಿದೆ, ಇಲ್ಲಾಂದ್ರೆ ಚಂಡಿ ಆಗ್ತಿದೆ.
ಓ, ದೊಡ್ಡ ಛತ್ರಿ ಅಡಿ ನಿಂತಿದ್ದಾರೆ.
ಹಾ ನೋಡಿ, ಅವನು ಮೊಬೈಲ್ ಇಟ್ಕೊಂಡು ಮಳೆದ್ದು ಸಹ ತೆಗಿತಾನೆ, ಅದರಲ್ಲಿ ಎಕ್ಸ್ಟ್ರಾ ಬರ್ತದೆ.
ಏ, ನೀನೇನು ಮೊಬೈಲ್ ತೆಗೆದು ನನ್ನಿಲ್ಲ. ಏ ಏ ಕುಡ್ಲದ ಬೋರಿ ಮುಲ್ತುಲ.
ನಾನು ಯಾರು ಹೆಂಗ
ಹಾ, ನೀನು ಬಾಯ್ ಬರ್ಪುಜಾ?
ಅವನು ಮೂಜಿ ಚರ್ಮುರಿ ಬಾಕಿ. ಅವನು ಆಲ್ಮೋಸ್ಟ್ ಐದು ಗಂಟೆ ವಿಡಿಯೋ ಮಾಡಿದಾನೆ, ಎಲ್ಲ ಕಾಲ್ ಕಾಲ್ ಗಂಟೆ ಕಟ್ ಮಾಡಿ ಹಾಕ್ತಾನೆ.
ಏ ಸಾಕು ಮಾರ ನೀನು.
ಅದ್ರಲ್ಲೇ ಒಂದೊಂದು ವಿಡಿಯೋದಲ್ಲಿ ಐವತ್ತು ಸಾವಿರ.
ಎಷ್ಟಂತ ಮಾತನ್ನು ಮನ ಮರ್ಯಾದಿಲ್ವ ನಿಂಗೆ? ಸಾಕು.
ನಮ್ದು ಸಿ ಟೀಸರ್ ಹಾಕಿದ್ರು ಸೌಂಡ್ ಇರ್ಲಿಲ್ಲ ಮಾತ್ರ.
ಸಖತ್ತಾಗಿದೆ. Actually I love the shots. ಏನು ತುಂಬ ಚೆನ್ನಾಗಿದೆ ಕಣಮ್ಮ. Oh, I am so happy. ನಿಮ್ಮನ್ನ ಇಂಪ್ರೆಸ್ ಮಾಡಕ್ ಮಾತಾಡ್ತಿಲ್ಲ, ಅವ್ರಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾನು ತುಂಬಾ ಟೀಸರ್ ಟ್ರೈಲರ್ಸ್ನ ನೋಡ್ತೀನಿ. ಇಷ್ಟ ಬಹಳ ಇಷ್ಟ ಆಗೋದು ವೆರಿ ರೇರ್. ಅದ್ರಲ್ಲಿ ಒನ್ ಆಫ್ the teasers ಇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಥರ ಈ ಈ ಟೀಸರ್ನ ವರ್ಣಿಸ್ಬೇಕು ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಈ ಟೀಸರ್ನ ಪ್ರತಿಯೊಬ್ಬರು ನೋಡಿ, ಈ ಥರ ಒಂದು ವಿಷಯಗಳಿಗೆ ಸಪೋರ್ಟ್ ಕೊಡಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಭುವನೇಶ್ವರಿ. All the best. Daskat. Cheers. Blockbuster ಆಗುತ್ತೆ ಅನ್ನೋದು ನನ್ನ ಒಂದು ವಿಶಸ್ ಫಾರ್ you.
Teaser ಹಾಕಿದ್ರು ಸೌಂಡ್ ಇರ್ಲಿಲ್ಲ.
ನಾನು ನಂದು ಇದ್ರಲ್ಲಿ ಯೂಟ್ಯೂಬ್ ಚಾನಲ್ ಹಾಕ್ತೀನಿ, ಒಂದು ಐವತ್ತು ಸಾವಿರ ಕೊಡಿ.
ಹ್ಮ್ ಎಲ್ಲದಕ್ಕೂ ಮಾತಾಡಬಾರ್ದು, ತಪ್ಪಾಗ್ತದೆ.
ಎರಡನೇ ಕ್ಲಾಸ್ ಮಕ್ಕಳಿದೆ ಛದ್ಮೇಶ,
ಏನೇನೇನೇ ಏನೇನೇನೇನೇ ಈಗ
ಗಾಂಧೀಜಿಯ ಛದ್ಮೇಶ.
ಏ ಸೆನ್ಸಾರ್ದವರು ಪಾಡ್ರಿ ಜನ, ಕಾಪಿರೈಟ್ ಪ್ರಾಬ್ಲಮ್. ಗಾಂಧೀಜಿ ಬಸ್ ಸ್ಟ್ರೈಕ್ ಮಾಡ್ತೀರಿ ಕಾಪಿರೈಟ್. ಗಾಂಧೀಜಿಗೆ ಬಾತ್ ಶೋಕ್ ತೋಜೊಂದುಂಡಿಯಾ
ಗಾಂಧೀಜಿನೇ ಆರ್ ಆರ್ ಚಿಂಗಮ್ ತಿನ್ಪಿನ ಬರ ಮಲ್ಪೀರು ಮಾರ್ರೆ ಗಾಂಧೀಜಿನ ಬೊಕ ಆರ್ ನೋಟುಡು ಮಾತ್ರ ನಲ್ಪೀರು ಮಾರ್ರೆ.
ಏಪ್ಪ ಅವ್ನು ನೋಟ್ ಗಾಂಧೀಜಿಗೆ ಜುಟ್ಟು ಬೈದಿನಿ ಆರ ಆದಿ ಆದಿವಾಸಿ
ಒಂದು ಆರ್ನ ಆರ್ನ ಭವಿಷ್ಯತ್ ಕಾಲ ಒಂದು
ಶೋಕ್ ತೋಜುಂಡಿ ಮನೀಶ್
ಅಲ್ಲೇ ಜಾದುಂಡಿ ಜಾದುಂಡಿ
ಆರ್ ಮಾಯಾ ಪೆರಾನಿತ್ತೆ.
ಆಬ್ರ ಕಡಾಬ್ರ
ಹಾ ಸುರಲ್ದು
ಕೊಡ್ತೇದ ನಂದನೆ ಬಿರೋಡು
ಇತ್ತೆ ಗೊತ್ತಾಯ್ತು ನನಗೆ, ಲಾಗ್ ತುದು ಬರ್ತದೆ ಪೆಟ್ಟು ಮಾಡುವ ಅವನಿಗೆ.
ಎಂಚಿನ
ದಾದ ದಾದ
ಅಡಮನೆ ಅಲ್ಲ ಹಾಕಿ ಏಸಿ ಹಾಕಿ.
ಅವೇತೋ ಜನ ಕಲಾವಿದರೆಲ್ಲ ರಂಗಭೂಮಿ ಕೊಡ್ತು ನಂಚಿತ್ತಿನ ಕೀರ್ತಿ ಅರೆಗೊಂಡು Tulu ರಂಗಭೂಮಿಡ್ ಐವತ್ತ ಒಂಬ ಯಶಸ್ವಿ ನಾಟಕನ ಬರೆದು ರಚನೆ ಮಂತದ ನಿರ್ದೇಶನ ಮಂತದ ನಂಚಿತ್ತಿನ ಒಂದು ಕರ್ನಾಟಕದ ದೇವದಾಸ್ ಕಾಪಿಕಾಡ್.
ಅದ್ಭುತವಾದ ಲೋಕವನ್ನು ಸೃಷ್ಟಿ ಮಾಡ್ತಾರೆ. ಯಾರು ಬಹುಶಃ ಊರುಗಳ ಈತ್ ಗೌಜಿ ಹೆಂಗೆ ಭಯಂಕರ ಆಶ್ಚರ್ಯ ಮಾಡ್ಕೊಂಡ ನಮ್ಮ ಸಂಸ್ಕಾರ, ನಮ್ಮ ಹಿರಿಯ ಕೊಟ್ಟಿನ ಸಂಸ್ಕಾರ, ನಮ್ಮ ಜವಳಿನ ಇದು ಎತ್ತು ಶೋಕು ಮುಂದುವರಿಸೋದು ಪೋಯರು, ಎತ್ತು ಶೋಕು ನಮ್ಮ ಒಗ್ಗಟ್ಟಾದ ಅಂದು ನಮ್ಮ ತುಳುನಾಡ ಒಂದು ಪವರ್, ಒಂದು ಶಕ್ತಿ, ನಮ್ಮ Tulu ಭಾಷೆಗೆ, ನಮ್ಮ ಅಪ್ಪೆ ಭಾಷೆಗೆ ಆತ್ ಪವರ್.
<laughs>